ಓಂ ಶ್ರೀಂ ಶ್ರೀಯೈ ನಮಃ. ನಮಸ್ಕಾರ ಬಂಧುಗಳೇ, ಶುಕ್ರವಾರ ಏಳನೇ ತಾರೀಕು ಹಾಗೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಯಾವ ರೀತಿಯ ದಿನಭವಿಷ್ಯ ದ್ವಾದಶ ರಾಶಿಗಳಿಗಿರುತ್ತೆ. ಚಂದ್ರನ ಸಂಚಾರವನ್ನು ನೋಡಿದಾಗ ಚಂದ್ರ ತುಲಾರಾಶಿಗೆ ಪ್ರವೇಶ, ಚಿತ್ತಾ ನಕ್ಷತ್ರದ ಚಿತ್ತಾ ನಕ್ಷತ್ರ ಆಗ ಸ್ವಾತಿ ನಕ್ಷತ್ರಗಳಲ್ಲಿ ಸಂಚಾರ ಮಾಡ್ತಕ್ಕಂಥದ್ದಿರುತ್ತೆ. ಇಲ್ಲಿ ಚಂದ್ರನೊಟ್ಟಿಗೆ ಕೇತು ಇದೆ, ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಕಾರಣ. ಚಂದ್ರನೊಟ್ಟಿಗೆ ಕೇತು ಇದ್ದಾಗ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಇವತ್ತಿನ ಏನೇನೋ ಮಾಡೋಕ್ಕೋದ್ವಿ, ಏನೇನೋ ಆಯಿತು ಅಂತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಯಾವ ರಾಶಿ ಅವ್ರಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಸರಳವಾಗಿ ನಮ್ಮ ದಿನಭ ದಿನಭವಿಷ್ಯದಲ್ಲಿ ಕೊನೆಯದಾಗಿ ಒಂದು ಸರಳವಾಗಿರ್ತಕ್ಕಂಥ ಒಂದು ಟಿಪ್ಸನ್ನು ಕೊಡ್ತಿರ್ತೀವಿ. ಖಂಡಿತವಾಗಿ ಕೊನೆವರೆಗೂ ನೋಡ್ತಾ ಇರಿ. ಒಂದು ವಿಚಾರ, ಯಾರ್ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ದಿನ ಭವಿಷ್ಯ ಹೇಗೆ ಬರ್ತಾ ಇದೆ ಅಂತಕ್ಕಂಥ ಒಂದು ಕಾಮೆಂಟನ್ನು ಖಂಡಿತವಾಗಿ ಕೊಡಿ. ಇನ್ನೂ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ಳೋದಕ್ಕೆ ನಮಗೂ ಕೂಡ ಒಳ್ಳೆಯ ಸದುದ್ದೇಶ ಬೆಳೀತಕ್ಕಂಥ ಸನ್ನಿವೇಶ ಇರುತ್ತೆ. ಎಲ್ಲಿ ತಪ್ಪಿದೆ, ಎಲ್ಲಿ ಸರಿ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಖಂಡಿತ ನೀವು ತಿಳಿಸ್ಕೊಟ್ರೆ ನಮ್ಗೆ ಇನ್ನೂ ಒಳ್ಳೆಯದಾಗಿ ನಾವು ಇನ್ನಷ್ಟು ಒಳ್ಳೆಯ ರೀತಿಯಾಗಿ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಮಾಡೋಣ. ಹಾಗೆ ಮೇಷರಾಶಿಯವರನ್ನ ನೋಡೋದಾದರೆ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಿಂದ ವಹಿಸ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಏನಾಗ್ತದೆ ಅಂದರೆ ನಮ್ಮ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ ಆಗುತ್ತೆ. ಚಂದ್ರನೊಟ್ಟಿಗೆ ಕೇತು ಇದೆ, ಕೂತಿರ್ತಕ್ಕಂಥ ಚಿತ್ತಾ ನಕ್ಷತ್ರದಲ್ಲೇ ಕೂತಿದೆ, ತಮ್ಮ ನಕ್ಷತ್ರದಲ್ಲೇ ಕೂತಿದೆ. ಒಂದು ರೀತಿಯಾಗಿ ಬಿಸ್ನೆಸ್ಸಲ್ಲಿ ಅಧಿಕವಾದಂಥ ಲಾಭವನ್ನು ನೋಡ್ಬೋದಾಗುತ್ತೆ. ಆದರೆ ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸಂಗಾತಿ ಜೊತೆ ಅದೇ ಪಾಲು ಜಾ ಜೊತೆ ಮನಸ್ತಾಪಗಳು ಬರ್ತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಂಡ್ರೆ ಉತ್ತಮ ಸನ್ನಿವೇಶಗಳ ನಿರ್ಮಾಣ ಆಗುತ್ತೆ. ಹಾಗೆ ವೃಷಭ ರಾಶಿಯವ್ರನ್ನ ನೋಡೋದಾದರೆ ವೃಷಭ ರಾಶಿಯವ್ರಿಗೆ ಒಂದು ರೀತಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಇವತ್ತು, ಇವತ್ತಿನ ಆಲೋಚನೆ ಹೇಗೆ ಬರುತ್ತೆ, ಬಿಸ್ನೆಸ್ ಮಾಡೋಣ ಅಲ್ವಾ, ಬಿಸ್ನೆಸ್ಗೆ ಏನಾದರೂ ಯೋಚನೆ ಮಾಡಿದ್ರೆ ಒಳ್ಳೇದಾಗುತ್ತಲ್ವಾ, ಈ ರೀತಿಯಾದಂಥ ಮನಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಶತ್ರುಗಳು ದಮನ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥ ಕಾಲ ಆಗ್ತದೆ. ಯಾರೇ ಈ ಶತ್ರುಗಳು ಏನೇ ಹೋರಾಟ ಮಾಡೋಕ್ಕೆ ಬಂದರೂ ಇವತ್ತಿನ ದಿವಸ ನಿಮ್ಮ ಶತ್ರು ದಮನ ಆಗ್ತಕ್ಕಂಥ ಸನ್ನಿವೇಶಗಳು ಆಟೋಮೆಟಿಕ್ಕಾಗಿ ದೂರ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗೆ ಮಿಥುನ ರಾಶಿಯವ್ರಿಗೆ ನೋಡೋದಾದರೆ ಮಿಥುನ ರಾಶಿಯವ್ರಿಗೆ ತಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಪ್ರೀತಿಯಿಂದ ಅಟ್ಕೆ ಹುಡುಗ ಹುಡುಗಿಗೆ ಅನ್ಕೋಬೇಡಿ, ಮನೆಯಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಪ್ರೀತಿ ತೋರಿಸ್ತಾ ಇದ್ರು, ಯಾಕೆ ನಮ್ಮ ತಂದೆ ತಾಯಿ ಈ ಥರ ಮಾಡಿದ್ರು, ಮಕ್ಕಳಲ್ಲಿ ಆಗಲಿ ಮತ್ತೊಂದರಲ್ಲೇ ಆಗಲಿ ಈ ಪ್ರೀತಿಯಲ್ಲಿ ಕೊರತೆ ಬರ್ತಕ್ಕಂಥ ದಿನ ಮಿಥುನ ರಾಶಿಯವ್ರಿಗಿರುತ್ತೆ. ಸ್ವಲ್ಪ ಜಾಗರೂಕತೆ ಇರಲಿ. ಹಾಗೆ ಕಟಕ ರಾಶಿಯವ್ರಿಗೆ ನೋಡೋದಾದರೆ ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ಅದ್ಭುತವಾದಂಥ ದಿನ ಆಗುತ್ತೆ.
ಒಂದು ರೀತಿಯಲ್ಲಿ ಭೂಮಿಯಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ ಇದೆ. ಯಾರ್ಯಾರು ಈ ರಿಯಲ್ ಎಸ್ಟೇಟ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಆಗಲಿ ಹಂಡ್ರೆಡ್ ಪರ್ಸೆಂಟ್ ಲಾಭದ ದಿನ ಕಟಕ ರಾಶಿಯವ್ರಿಗಿರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಾಗೆ simha rashi ಯವ್ರಿಗೆ ನೋಡೋದಾದರೆ simha rashi ಯವ್ರಿಗೆ ಪರಾಕ್ರಮದಲ್ಲಿ ವಿಳಂಬ. ಪರಾಕ್ರಮ ಅಂದರೆ ಇವತ್ತು ವಿಲ್ ಪವರೇ ಇಲ್ದಲ್ಲೇ ಇರ್ತಕ್ಕಂಥ ದಿನ ಆಗುತ್ತೆ. ಸಾರ್ವಜನಿಕರಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಏನೋ ನಿಮ್ಮ ಮನೆ ಅಕ್ಕಪಕ್ಕದವರು ಏನಾದರೂ ಒಂದು ಸಣ್ಣ ಪುಟ್ಟ ಜಗಳಗಳನ್ನು ತೆಗಿತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಜಾಗರೂಕತೆಯಿಂದ ಇರಿ. ಹಾಗೆ ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ನಿಮ್ಮ ಮನೆಯವರೇ ನಿಮ್ಮನ್ನು ಅಬ್ಯೂಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮಾತಿನಿಂದ ಸಮಸ್ಯೆ ತಂದುಕೊಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ಒಂದು ರೀತಿಯಲ್ಲಿ ಧನ ವ್ಯಯ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ತುಲಾರಾಶಿಯವ್ರು ನೋಡೋದಾದರೆ ತುಲಾರಾಶಿಯವ್ರಿಗೆ ಬರೀ ನೆಗೆಟಿವಿಟಿ ಆಲೋಚನೆಗಳು ಜಾಸ್ತಿ ಆಗುತ್ತೆ. ಇವತ್ತಿನ ದಿವಸ ಯಾವ ಕೆಲಸ ಮಾಡೋದಕ್ಕೂ ಮೂಡ್ ಬರದಲ್ಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆಲೋಚನೆಗಳ ಆಲೋಚನಾ ಶಕ್ತಿನೇ ವಿಭಿನ್ನ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಯಾವ ಕೆಲಸ ಮಾಡೋದಕ್ಕೂ ಮೂಡ್ ಬರ್ದಲ್ಲೇ ಇರತಕ್ಕಂಥ ಸನ್ನಿವೇಶ ಇರ್ತಕ್ಕಂಥ ಕಾಲ ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಶ್ಚಿಕ ರಾಶಿಯವ್ರನ್ನ ನೋಡೋದಾದರೆ ವೃಶ್ಚಿಕ ರಾಶಿಯವ್ರಿಗೆ ಇವತ್ತಿನ ದಿವಸ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಕಾಲ. ಆರೋಗ್ಯದಲ್ಲಿ ಹಾಸ್ಪಿಟಲೈಸ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ತಮ್ಮ ಬಿ ಪಿನೋ ಮತ್ತೊಂದರಲ್ಲೋ ಅತ್ಯಧಿಕವಾದಂಥ ಓವರ್ಲೋಡ್ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಶಾಂತವಾಗಿರ್ತಕ್ಕಂಥದ್ದು ಇವತ್ತಿನ ದಿವಸ ಪರಿಹಾರ. ಬರೀ ಶಾಂತವಾಗಿ ಕೆಲಸದಲ್ಲೇ ಆಗಲಿ ಮತ್ತೊಂದರಲ್ಲೇ ಆಗಲಿ ಎಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆರಾಮಾಗಿ ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟನ್ನು ಮಾಡ್ಕೊಂಬಂದರೆ ವೃಶ್ಚಿಕ ರಾಶಿಯವ್ರಿಗೆ ಅದ್ಭುತವಾದಂಥ ದಿನ. ಇಲ್ಲಾಂದರೆ ತಮ್ಮ ಮನಸ್ಥಿತಿ ಪರಿಸ್ಥಿತಿ ಕೆಟ್ಟೋಗಿ ಹಾಸ್ಪಿಟಲ್ ದಾಖಲಾಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಸ್ವಲ್ಪ ಜಾಗರೂಕತೆ. ಹಾಗೆ ಧನುರಾಶಿಯವ್ರಿಗೆ ನೋಡೋದಾದರೆ ಧನುರಾಶಿಯವ್ರಿಗೆ ಲಾಭದಲ್ಲಿ ಕೊರತೆ ಬರ್ತಕ್ಕಂಥ ದಿನ ಆಗ್ತದೆ. ಸ್ವಲ್ಪ ಅತಿ ಹೆಚ್ಚಾಗಿ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಆದರೆ ಇವತ್ತಿನ ದಿವಸ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಇಲ್ಲಾಂದರೆ ಲಾಭದಲ್ಲೂ ಕೊರತೆ ಆಗ್ತಕ್ಕಂಥ ದಿನ ಇರುತ್ತೆ. ಎಲ್ಲದರಲ್ಲೂ ಲಾಭವನ್ನೇ ಎಲ್ಲ ದಿವಸನೂ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡತಕ್ಕಂಥದ್ದು ಕಷ್ಟ ಆಗ್ತದೆ. ಹಾಗೆ ಮಕರ ರಾಶಿಯವ್ರಿಗೆ ನೋಡೋದಾದರೆ ಮಕರ ರಾಶಿಯವ್ರಿಗೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಕುಂದು ಬರ್ತಕ್ಕಂಥ ದಿನ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಂಡ್ರೆ ಭಾಳಷ್ಟು ಶುಭ ಆಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಇಲ್ಲಾಂದರೆ ತಮ್ಮ ಹೆಸರು ಕೀರ್ತಿ ಆಲೋಚನಾ ಶಕ್ತಿಗಳಲ್ಲೇ ಸ್ವಲ್ಪ ಅಹಮ್ಮನ್ನು ತೋರಿಸಿದ್ರೆ ನಿಮ್ಮ ಹೆಸರು ಕೀರ್ತಿಗೆ ಪೆಟ್ಟು ಬೀಳ್ತಕ್ಕಂಥ ದಿನ. ಹಾಗೆ ಕುಂಭರಾಶಿಯವ್ರಿಗೆ ನೋಡೋದಾದರೆ ಕುಂಭರಾಶಿಯವ್ರಿಗೆ ಅಧಿಕವಾದಂಥ ಪ್ರಯಾಣ ಸಿಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ಥಳ ಬದಲಾವಣೆಯನ್ನು ನೋಡ್ತಕ್ಕಂಥ ಕುಂಭರಾಶಿಯವ್ರಿಗೆ ಇದ್ದಕ್ಕಿದ್ದ ಹಾಗೆ ಪ್ರಯಾಣಗಳು ಬೆಳೆಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿಯವರನ್ನು ನೋಡೋದಾದರೆ ಮೀನರಾಶಿಯವರಿಗೆ ಖಂಡಿತವಾಗಿ ನಿಂದನೆ ಬರ್ತಕ್ಕಂಥ ದಿನ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಆಕ್ಸಿಡೆಂಟ್ ಆಗ್ತಕ್ಕಂಥ ದಿನ, ಮನೆಯವರೇ ನಿಮಗೆ ಬೈಗುಳಗಳನ್ನು ಬೈತಕ್ಕಂಥ ದಿನ ಆಗ್ತದೆ. ಎದುರಾಳಿಗಳಿಂದ ಅಪಕೀರ್ತಿ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ, ಅಥವಾ ನೀವೇ ಒಂದು ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ದಿನ ಆಗ್ತದೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಇಷ್ಟು ಕೂಡ ಮೇಷದಿಂದ ಮೀನದವರೆಗೂ ಇರ್ತಕ್ಕಂಥ ದ್ವಾದಶ ರಾಶಿಗಳ ಫಲಾನುಫಲಗಳಿರುತ್ತೆ. ಕೊನೆಯದಾಗಿ ತುಂಬ ಹಠ ಮಾಡ್ತಿದ್ದಾನೆ ಗುರುಗಳೇ ನನ್ನ ಮಗ, ಏನು ಮಾಡಿದ್ರೂ ಕೂಡ ಎಲ್ಲ ಜ್ಯೋತಿಷಗಳನ್ನ ಕಾಂಟ್ಯಾಕ್ಟ್ ಮಾಡಿದೆ, ಎಲ್ಲೂ ಪರಿಹಾರಗಳೇ ಸಿಗ್ತಾ ಇಲ್ಲ, ತುಂಬ ನಮ್ಮ ಮನೆಯವರು ಹಠ, ಎಲ್ಲ ಹಠ ಮಾಡ್ತಿದ್ದಾರೆ, ಹೆಂಡತಿ ಆಗಿರ್ಬೋದು, ಎಲ್ಲರೊಂದು ಸನ್ನಿವೇಶ ನೋಡಿದಾಗ ಹಠದ ಸ್ವಭಾವ ಯಾರಿಗೆ ಜಾಸ್ತಿ ಇರುತ್ತೆ? ಭಾಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ತುಂಬ ಹಠದ ಸ್ವಭಾವ ಇದ್ದಾಗ ನೀವೊಂದು ಕೆಲಸ ಮಾಡಿ, ಅವರ ವಯಸ್ಸೆಷ್ಟಿರುತ್ತೆ? ಎಕ್ಸಾಂಪಲ್ ನಾನು ಹದಿನೈದು ವರ್ಷ ಇದೆ ಅಂತ ಅಂದ್ಕೊಳ್ಳಿ. ಹದಿನೈದು ವರ್ಷ ಇದ್ದರೆ ಹದಿನೈದು ಮೆಣಸಿನಕಾಯಿ ಬೀಜವನ್ನು ತಗೊಳ್ಳಿ. ಹದಿನೈದು ಮೆಣಸಿನಕಾಯಿ ಬೀಜ, ಹಸು ಹಸಿರು ಮೆಣಸಿನಕಾಯಿ ಅಲ್ಲ, ಒಣ ಮೆಣಸಿನಕಾಯಿ ಬೀಜ, ಕೆಂಪು ಮೆಣಸಿನಕಾಯಿ ಬೀಜಗಳನ್ನು ತಗೊಳ್ಳಿ. ಒಂದು ಚಿಪ್ಪಾಗಿರ್ಬೋದು ಅಥವಾ ಒಂದು ಬೋಲ್ ಆಗಿರ್ಬೋದು, ಕೆಂಪುದು ಪ್ಲಾಸ್ಟಿಕ್ ತಗೋಬೇಡಿ, ಅದರಲ್ಲಿ ಕೆಂಡ ಹಾಕೋಬೇಕಾದಂಥ ಸನ್ನಿವೇಶ. ಕೆಂಡ ಅಂದರೆ ನೀವು ಇಜ್ಲು ಇಜ್ಲು ಮಾಡ್ತಕ್ಕಂಥ ಕೆಂಡ ಇರುತ್ತಲ್ವ, ಕೆಂಡ ನಿಮ್ಮ ಸೌದೆಯಲ್ಲಿ ಮಾಡಿರ್ತಕ್ಕಂಥ ಕೆಂಡಗಳನ್ನು ಹಾಕ್ಕೊಳ್ಳಿ. ಅದಕ್ಕೆ ಆ ಹದಿನೈದು ಮೆಣಸಿನಕಾಯಿ ಬೀಜಗಳನ್ನು ಹಾಕಿ ಸ್ವಲ್ಪ ಮಟ್ಟಿಗೆ ಘಾಟು ಹೋಗ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡಿಸಿ. ಇದು ಎರಡು ಮೂರು ದಿವಸಕ್ಕೊಮ್ಮೆ ಮಾಡ್ತಾ ಬಂದರೆ ಖಂಡಿತವಾಗಿ ಅವರ ಸಿಟ್ಟಿನ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.